ಸೊ ನಾನಿದ್ದೀನಿ ಇವಾಗ ಕಿಚನ್ನಲ್ಲಿ. ಯಾಕೆ ಅಂತ ಹೇಳಿದರೆ, ನಮ್ಮಮ್ಮಗೆ ನಮ್ಮ ಅಕ್ಕಗೆ ಕಾಫಿ ಕೊಡಬೇಕು. ಬನ್ನಿ, ಕಾಫಿ ಮಾಡೋಣ. ನೋಡಿ, ನಾನು ನಿನ್ನೆ ನಮ್ಮ ಅಕ್ಕನ ಗುಲಾಬ್ ಜಾಮೂನ್ ತಂದಿದ್ರೆ ಇಲ್ಲಿ ಇಟ್ಟಿದ್ದಾಳೆ. ಇಲ್ಲಿ ಇಲ್ಲಿ ಕಾಣಿಸ್ತಾ ಇದೆಯಾ ನೋಡಿ. ಅದಕ್ಕೆ ನಾ ತರೋಣ ವೇಸ್ಟ್. ಸೊ ನಮಗಂತೂ ಯಾರು ಎದ್ದು ಮಾಡಿಕೊಡೋಣ, ನಮ್ಮ ಮಕ್ಕಳು ಸಾಕಾಗ್ತಾರೆ. ಕಾಫಿ ಮಾಡೋಣ, ತಿಂಡಿ ಮಾಡೋಣ. ಹ್ಞೂ ಹ್ಞೂ ಮಾಡೋದೇ ಇಲ್ಲ. ನೀವೇ ಯಾವಾಗ ಕಲಿತೀರಾ? ನಿಮ್ಮ ಗಂಡನ ಮನೆಗೆ ಹೋದಾಗ ಕಲಿತೀರಾ? ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ನಾನು ನೋಡ್ದಂಗೆ ಸುಖಜೀವಿಗಳಂದರೆ ಒಂದು ನನ್ನ ಥರ್ಡ್ ಸಿಸ್ಟರ್ ಇದ್ದಾಳೆ ಅವಳು, ಆ್ಯಂಡ್ ನಮ್ಮ ಪಾಪು, ಆ್ಯಂಡ್ ಆಲ್ಸೋ ನಮ್ಮಮ್ಮ. ನಾನು ನಮ್ಮ ಅಕ್ಕ ಇಬ್ಬರು ಕತ್ತೆ ಥರ ಮಾಡು ಮಾಡು ಮಾಡು. ನಮ್ಮದೆಲ್ಲ ಒಂದು ಬಾಳ. ಏಯ್ ಛೀ, ನೀವು ಏನಾದರೂ ಬೆಳಗ್ಗೆ ಎದ್ದ ತಕ್ಷಣ ಹೆಂಗಿರುತ್ತೆ ಗೊತ್ತಾ? ನಮ್ಮ ಮುಂದೆಗೆ ಬೆಡ್ ಕಾಫಿ ಬರಬೇಕು, ಆಮೇಲೆ ಟಿಫನ್ ಬರಬೇಕು, ಆಮೇಲೆ ಹಂಗೆ ಮಲ್ಕೊಂಡಿರಬೇಕು, ಆಮೇಲೆ ಅದು ಇದು. ಕಾಫಿ ಬೇಕಾ? ಅದು ಏನು, ಕಾಫಿ ಮಾಡ್ತಾ ಮಾಡ್ತಾ ಮಾತಾಡೋಣ ಇರಿ. ಸೊ ಹೀಗೆಲ್ಲ ಆಸೆ ಇಟ್ಕೊಂಡಿರೋ ನಮಗೆ ತಂದುಬಿಟ್ಟು ಅಡುಗೆ ಮನೆಯಲ್ಲಿ ನಮ್ಮನ್ನೇ ಬಿಟ್ಬಿಡೋದಂತೆ, ನೀವೇ ಮಾಡ್ಕೊಂಡು ಕುಡೀರಂತೆ. ಏನಿದೆಲ್ಲ? ಏಯ್, ನಂಗೆ ಇಷ್ಟನೇ ಆಗಲ್ಲಪ್ಪ. ಮನೆ ಬಿಟ್ಟರೆ ಎಲ್ಲಾದರೂ ಓಡ್ಬಿಡೋಣ ಅನ್ಸುತ್ತೆ ನಮಗಂತೂ. ಅಲ್ಲ, ಹೋದ ಮನೆ ನಮಗೇನು ಗೊತ್ತಿರಲ್ವ ಮಾಡೋಕ್ಕೆ? ಅಲ್ಲಿ ಮಾಡ್ತಾರೆ ಮಾಡೋರು. ನಾನು ಮಾಡ್ತೀನಿ, ಇಲ್ಲ ಅಂತ ಇಲ್ಲ ನಾನು ಹೇಳಲ್ಲ. ಬಟ್ ನಮಗಾಗಲ್ಲ ಅಂದರೆ ನಾವು ಮಾಡೋಕ್ಕಾಗಲ್ಲ. ಫೋರ್ಸ್ಫುಲಿ ಎಲ್ಲ ಒಬ್ಬರಿಂದ ಕೆಲಸ ಮಾಡಿಸ್ಬಾರ್ದು, ಕರೆಕ್ಟ್ ತಾನೆ? ಏನೋ ಹುಚ್ಚಿ ಥರ ಮಾತಾಡ್ಕೋಬೇಕು, ಮಾತಾಡ್ಕೋತೀನಿ. ನನಗಂತೂ ಈ ಅಡುಗೆ, ಈ ಕಾಫಿ ಮಾಡ್ತೀನಿ, ಬೇಜಾರಿಲ್ಲ. ಈ ಮಿಕ್ಕಿದ ಕೆಲಸಗಳೆಲ್ಲ ಕೊಟ್ಟುಬಿಟ್ರೆ ಹೇಳೋಕ್ಕಾಗಲ್ಲ, ಅಷ್ಟು ನನಗೆ ಉರಿಯುತ್ತೆ. ಏನು ಇವಳು ಹುಚ್ಚುಚ್ಚಿ ಥರ ಮಾತಾಡ್ಕೋತಾ ಇದ್ದಾಳೆ ಅಂತ ಮಾತ್ರ ಅಂದ್ಕೊಂಬೇಡಿ. ಫ್ಯಾಕ್ಟ್, ಎಷ್ಟೋ ಜನ ಹೆಣ್ಮಕ್ಳು ನನ್ನ ಥರ ಕೊರಗ್ತಾ ಇರ್ತಾರೆ ಅವ್ರ ಮನೇಲಿ, ಗೊತ್ತಾ?
ನಾನಂತೂ ಮಾಡೋದು ಒಂದೇ ಇಂಟೆನ್ಷನ್. ಅವರೆಲ್ಲ ಅವಾಗ
ಎಲ್ಲದರಲ್ಲೂ ಕೇಳ್ಕೊಬಂದಿಲ್ಲ, ನಾನು ಕೇಳ್ಕೊಬರಲಿಲ್ಲ. ಅದಕ್ಕೆ ಈ ಬಾಳು.
ಮಾಡಲೇಬೇಕು, ಮಾಡ್ದೇನೆ.
ನಾನಂತೂ ಮಾಡೋದು ಒಂದೇ ಇಂಟೆನ್ಷನ್. ಅವರೆಲ್ಲ ಅವಾಗ ಹೇಳ್ತಾರೆ, ನಾವು ಅವಾಗಿಂದ ನಿಮ್ಗೆ ಸಾಕಿಲ್ವಾ, ಮಾಡಿಲ್ವಾ, ನೀವು ಮಾಡಿಲ್ಲ.
ಕೆಲ್ಸಕ್ಕೆ ಹೋಗಿ ಬಂದೆ.
ಏ, ಅಪ್ಪ ಅಮ್ಮ ಮಾಡಲೇಬೇಕು, ಮಾಡ್ದೇನೆ ಹಂಗೆ ಇರೋಕ್ಕಾಗುತ್ತೆ ಹೇಳು? ಈ ಥರ ನನ್ನ ಅಡುಗೆ ಮನೆ ತಂದು ಕೂಡ ಕೊಟ್ಟರೆ ನೀವೇನಾದರೂ ಹೇಳಿ. ನಾನು ಇವಾಗ ಕೆಲ್ಸಕ್ಕೆ ಹೋಗಿ ಬಂತೇನಾ? ಬಂದರೂ ನೆಮ್ಮದಿ ಇಲ್ಲ. 5:30 ಬಾ, ಅಲ್ಲೇ ಬರ್ಬೇಕಾದ್ರೆ ತರಕಾರಿ ತೊಗೊಂಬ, ಮನೆಗೆ ಬಾ, ಅಡುಗೆ ಮಾಡು, ಊಟ ಮಾಡು, ಮಲ್ಕೋ. ಮತ್ತು ಇವಾಗ ತೋರಿಸ್ತೀನಿ ನನಗೆ ಸಿಂಕಲ್ಲಿ ಒಂದು ಪಾತ್ರೆ ಬಿಟ್ಟಿರಲ್ಲ. ಸೊ ಎಲ್ಲನೂ ಮಾಡಿ ಇಟ್ಟಿರ್ತೀನಿ. ಟೈಮ್ ಎಷ್ಟಪ್ಪ? 7:47.
ಟೈಮ್ ಹಾಕಿ ನಮ್ಮ ಬಾಸ್ಗೆ ಹೇಳ್ಕೊಬೋದು.
ಮನೇಲಿದ್ದರೆ ಬೇಜಾರು, ಕೆಲ್ಸಕ್ಕೆ ಹೋದರೆ ಬೇಜಾರು, ಬೇಜಾರು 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 ಎಲ್ಲ ಕಡೆ.
ಸೊ ಹಾಗೆಲ್ಲ ನೋಡಿದಾಗ ನನಗೆ ಬೇಜಾರಾಗುತ್ತೆ. ಒಂದ್ಸತಿ ಕೆಲ್ಸಕ್ಕೆ ಹೋಗದೇ ಇದ್ದರೆ, ಮನೇಲಿದ್ದರೆ ಬೇಜಾರು, ಕೆಲ್ಸಕ್ಕೆ ಹೋದರೆ ಬೇಜಾರು, ಬೇಜಾರು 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 ಎಲ್ಲ ಕಡೆ.
ಫ್ರಿಜ್ಜಲ್ಲಿ ಇನ್ನೂ ಸ್ವಲ್ಪ ಹಾಲಿದೆ ಅನಿಸುತ್ತೆ. ಏನು ನಾನು ಎಷ್ಟು ಚಿಕ್ಕ ಹುಡುಗಿ, ನನಗೆ ಇವಾಗ ಏನು ಅಡುಗೆ ಮನೆ ಜವಾಬ್ದಾರಿ ಎಲ್ಲ ಕೊಟ್ಬಿಟ್ರೆ ಹೆಂಗೆ ಹೇಳಿ? ಹೆಂಗೆ ಹೇಳಿ?
ಫ್ರಿಡ್ಜಲ್ಲಿ ಇನ್ನೂ ಸ್ವಲ್ಪ ಹಾಲಿದೆ ಅನ್ಸುತ್ತೆ.
ಬಂದೆ.
ಏನು ನನಗಂತೂ ಎಷ್ಟು ಚಿಕ್ಕ ಹುಡುಗಿ ನಾನು, ನನಗೆ ಇವಾಗ ಏನು ಅಡುಗೆ ಮನೆ ಜವಾಬ್ದಾರಿ ಎಲ್ಲ ಕೊಟ್ಬಿಟ್ರೆ ಹೆಂಗೆ ಹೇಳಿ? ಹೆಂಗೆ ಹೇಳಿ? ನಾನು ಇದೆಲ್ಲ ಒಪ್ಪಲ್ಲಪ್ಪ, ಬಂದೇ ಇರಿ.
ಸೊ ನೆನೆದು ಸ್ವಲ್ಪ ಹಾಲಿದೆ, ಅದನ್ನು ಮಿಕ್ಸ್ ಮಾಡು.
ಯಾಕಂದರೆ ನಾನು ರೆಡಿ ಆಗ್ತಾ ಇರ್ತೀನಿ. ಇವಾಗ ಏನು ನಾನು ಹಾಲು ಇಟ್ಟು ಹೋಗಿರ್ತೀನಿ ನೋಡಿ, ಅದೆಲ್ಲ ಫುಲ್ಲು ಬೆಂದು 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 ಏನಾಗುತ್ತೆ ನೀಟ್.
ಸೊ ನೆನೆದು ಸ್ವಲ್ಪ ಹಾಲಿದೆ, ಅದನ್ನು ಮಿಕ್ಸ್ ಮಾಡು.
ಯಾಕಂದರೆ ನಾನು ರೆಡಿ ಆಗ್ತಾ ಇರ್ತೀನಿ.
ಕಡಿಮೆ
ಇವಾಗ ಏನು ನಾನು ಹಾಲು ಇಟ್ಟು ಹೋಗಿರ್ತೀನಿ ನೋಡಿ, ಅದೆಲ್ಲ ಫುಲ್ಲು ಬೆಂದು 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 ಏನಾಗುತ್ತೆ ನೀಟು ಕಡಿಮೆ ಆಗಿಬಿಡುತ್ತೆ ಕರೆಕ್ಟ್.
ನಾನು ಮಾಡೋದೆಷ್ಟು ಅದು ಆಗೋದೇ ಎಷ್ಟು. ಹೆಣ್ಮಕ್ಳಾಗಿ ಹುಡ್ಬಾರ್ದು, ಗಂಡು ಮಕ್ಕಳೇ ಸಾಕು. ಕೆಲ್ಸಕ್ಕೆ ಬಾ, ಮಲ್ಕೊ.
ನಾನು ಮಾಡೋದೆಷ್ಟು ಅದು ಆಗೋದೇ ಎಷ್ಟು.
ಬಾ. ನಮ್ಮಮ್ಮ ಮೂರು ಜನ ಗಂಡು ಮಕ್ಕಳಾಗಬೇಕಿತ್ತು, ನಮ್ಮ ಅಮ್ಮನೇ ಕೆಲಸ ಮಾಡಬೇಕಾಗಿತ್ತು, ಗೊತ್ತಾಗ್ತಿರಲ್ಲ.
ಹೆಣ್ಮಕ್ಳಾಗಿ ಹುಡ್ಬಾರ್ದು, ಗಂಡು ಮಕ್ಕಳಾದರೆ ಕೆಲ್ಸಕ್ಕೆ ಹೋಗು ಬಾ, ಮಲ್ಕೋ, ಕೆಲ್ಸಕ್ಕೆ ಹೋಗು ಬಾ.
ಒಂದು ದಿನನೂ ಮಾಡಲ್ಲ ಸರಿ. ಇವಾಗೆಲ್ಲ ನಮಗೆ ತಂದು ಹಾಕ್ತಾರೆ.
ನಮ್ಮಮ್ಮ ಮೂರು ಜನ ಗಂಡು ಮಕ್ಕಳಾಗಬೇಕಿತ್ತು, ನಮ್ಮ ಅಮ್ಮನೇ ಕೆಲಸ ಮಾಡಬೇಕಾಗಿತ್ತು, ಗೊತ್ತಾಗ್ತಿರಲ್ಲ. ಒಂದು ದಿನನೂ ಮಾಡಲ್ಲ ಅಡುಗೆ, ಇವಾಗೆಲ್ಲ ನಮಗೆ ತಂದು ಹಾಕ್ತಾರೆ. ಥು ಯಪ್ಪ. ಸೊ ನನಗೆ ಒಂದೊಂದು ಟೈಮ್ ಅನಿಸುತ್ತೆ, ಏನು ಗೊತ್ತಾ, ಹಿಂಗೆಲ್ಲ ಇರೋದಕ್ಕಿಂತ ಯಾವ್ದಾರ ಒಂದು ಒಳ್ಳೆ ಹುಡುಗ ಸಿಕ್ಕಿದ್ರೆ ಮದುವೆಯಾಗಿ ಹೋಗ್ಬಿಡೋಣ ಅಂತ. ಹಾಗೂ ಒಂದು ಸಲ ಡೌಟ್ ಬರುತ್ತೆ, ನಿಜವಾಗ್ಲೂ ನಮಗೆ ಅಂತ ಒಂದು ಒಳ್ಳೆ ಹುಡುಗ ಸಿಗ್ತಾನೆ. Because ಇವಾಗೆಲ್ಲ ನಾನು ಕೆಲವೊಂದು ಕಡೆ ಎಲ್ಲ ನೋಡ್ತಾ ಇದ್ದರೆ ಮದುವೆನೂ ಬೇಡ ಏನೂ ಬೇಡ. ಏನಕ್ಕೆ ಅಂದರೆ ನಮ್ಮ ಮನೇಲಿ ಮುಸ್ರೆ ತೊಗೊಂಡು ಬಿದ್ದಿದ್ರು ಪರವಾಗಿಲ್ಲ, ಮದುವೆ ಆಗಿ ಲೈಫೆಲ್ಲ ಹಾಳು ಮಾಡ್ಕೊಳ್ಳೋವಂಥ ಒಂದು ದಡ್ಡತನ ಮಾಡಬಾರ್ದು. ಸೊ ಅದಕ್ಕೋಸ್ಕರ ಸ್ವಲ್ಪ ವೆಯ್ಟ್ ಮಾಡೋಣ, ಒಳ್ಳೆ ಹುಡುಗ ಸಿಗೋವರೆಗೂ ವೆಯ್ಟ್ ಮಾಡೋಣ. ಸೊ ನೋಡಬೇಕು, ಅಲ್ಲಿವರೆಗೂ ನಮ್ಮ ಮನೆಯೇ ನಮಗೆ ಹೆಚ್ಚಪ್ಪ, because ನಮ್ಮ ಅಪ್ಪ ಅಮ್ಮ ನೋಡ್ಕೊಳಂಗೆ. ಸೊ ಆ ಥರ ಒಂದೆಲ್ಲ ಇದರಲ್ಲಿ ಹುಡುಗ ಸಿಗ್ತಾರಾ ಅಂತ. ಇವಾಗೆಲ್ಲ ಕೆಲವೊಂದು ಇನ್ಸಿಡೆಂಟ್ಸ್ಗಳನ್ನೆಲ್ಲ ನೋಡ್ತಾ ಇದ್ದರೆ ನನಗಂತೂ ಮದುವೆ ಮೇಲೆ ಇಂಟ್ರೆಸ್ಟು ಇಲ್ಲ, ಆಗಬೇಕಂತ ಅನಿಸೋದು ಇಲ್ಲ ಸೀರಿಯಸ್ಲಿ. ಸೊ ನನಗೆ ಸಮ್ಟೈಮ್ಸ್ ಅನಿಸುತ್ತೆ, ಸೊ ಈಗ ಒಂದು ನಮ್ಮನೆ ಕೆಲಸ ಅದು ಇದು ಮಾಡ್ಕೊಂಡೆಲ್ಲ ಇರೋದಕ್ಕಿಂತ ಸೊ ಯಾವ್ದಾರ ಒಂದು ಒಳ್ಳೆ ಹುಡುಗ ಸಿಕ್ಕಿದ್ರೆ ಮದುವೆ ಆಗಿಬಿಟ್ಟು ಹೋಗ್ಬಿಡೋಣ ಅಂತ. But also me sometimes think ಮಾಡ್ತೀನಿ, ನಿಜವಾಗ್ಲೂ ಒಳ್ಳೆ ಹುಡುಗ ಅಂದೇರು ಸಿಗ್ತಾರಾ ಅಂತ. ಯಾಕಂದರೆ ಕೆಲವೊಂದು ಇನ್ಸಿಡೆಂಟ್ಸ್ಗಳೆಲ್ಲ ನಡೆದಿರೋದು ಅಂದರೆ ಇವಾಗಿನ ಕಾಲದಲ್ಲಿ ನಡೀತಾ ಇರೋದು ನೆನೆಸ್ಕೊಂಡ್ರೆ ನನಗೆ ಮದುವೆ ಮೇಲೆ ಅಂತೂ ದೇವರಾಣೆಗೂ ಇಂಟ್ರೆಸ್ಟ್ ಇಲ್ಲ. Because ಎಲ್ಲ ಏನು ಹೇಳ್ತಾರೆ ಅಂದರೆ ಇವಾಗೇನೋ ಆಗ್ಬಿಡ್ತೀವಿ, ಆಮೇಲೆ ಓ ಇವಳು ನಂಗೆ ಸಿಕ್ಬಿಟ್ಲು, ಇವ್ನು ನಂಗೆ ಸಿಕ್ಬಿಟ್ಟ ಅಂತ ಅಂದ್ಬಿಟ್ಟು ಅವ್ರನ್ನ ಬೇಕಾಬಿಟ್ಟಿ ನಡ್ಸ್ಕೊಳ್ಳೋದಕ್ಕಿಂತ ಮದುವೆ ಆಗದೆ ಹಿಂಗೆ ಇದ್ದರೆ ನಮ್ಮ ಅಪ್ಪನ ಮನೇಲಿ ಬೆಸ್ಟ್ ಅನಿಸುತ್ತೆ. ಜನ ಅನ್ಕೊತಾರೆ, ಸಾವಿರ ಅಂದ್ಕೊಳ್ಳಿ, ತಲೆನೇ ಕೆಡಿಸ್ಕೋಬಾರ್ದು. ನಮ್ಮ ಪಾಡಿಗೆ ನಮ್ಗೆ ಯಾವಾಗ ಮದುವೆ ಆಗಬೇಕನ್ಸುತ್ತೆ ನಮಗೆ ಅಂತ ದೇವ್ರು ಯಾವಾಗ ಒಂದು ಒಳ್ಳೆ ಹುಡುಗನ ಕಳಿಸ್ತಾನೆ ಆವಾಗಲೇ ಮದುವೆ ಆಗಬೇಕು. ಫೋರ್ಸ್ಫುಲಿ ನಾನೇನೋ ಆಗಬೇಕಂತ ಆಗಿಬಿಟ್ಟು ಆಮೇಲೆ ಅನುಭವಿಸೋದೆಲ್ಲ ಯಾರಿಗೆ ಬೇಕು? ಬೇಡ. ಜನ ಹಿಂಗೇನೋ ಮಾತಾಡ್ತಾರೆ, ಹಂಗಾಗ್ಬಿಟ್ಟು ಹಾಳಾಗಿ ಬಂದು ಕೂತ್ಕೊಂಡ್ರು ಅದಕ್ಕೂ ಮಾತಾಡ್ತಾರೆ. ಸೊ ಅದಕ್ಕೆ ಥಿಂಕ್ ಮಾಡಿ ಮದುವೆ ಆಗಬೇಕು ಲೈಫಲ್ಲಿ, ನನ್ನ ಒಂದು ಒಪಿನಿಯನ್.
ಲಡ್ಡು, ಅಯ್ಯೋ, ಎಲ್ಲಿ ಬಂದಿರೋದು? ಬಿದ್ದೋಗ್ತೀರಾ? ಓನ್ಮಾ ಊಟ ಪುಚ್ಚು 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 ನನ್ನ ಬುಚ್ಚು ಪುಚ್ಚು, ಲವ್ you. So ಇದು ನಮ್ಮಮ್ಮಗೆ. ಅಮ್ಮ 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 ಅಮ್ಮ, ಸುಡುತ್ತೆ ಸುಡುತ್ತೆ ಸುಡುತ್ತೆ. ಸೊ ಬಲಗೈ ಸ್ವಲ್ಪ ಬಿಸಿ ತಡೆಯುತ್ತಂತೆ, ಎಡಗೈ ತಡೆಯಲ್ವಂತೆ. ನಂಗೆ ಗೊತ್ತಿಲ್ಲ, ನಂಗೆ ಅನ್ಸುತ್ತೆ. ಮಾಮಿ ಮಾಮಿ, ತಗೊಂಬತ್ತಿ ಕಾಫಿ ಇಲ್ಲಿ ಇಟ್ಟಿದ್ದೀನಿ ಅದು. ನೋಡಿ, ನನ್ನ ಬಟ್ಟೆಗಳೆಲ್ಲ ಎಷ್ಟು ಚೆನ್ನಾಗಿ ಇಟ್ಕೋತೀನಿ. ಏ ಚಿ ಚಿ ಚಿ. ಹಾರಿ ಹೋದ ಚಿಟ್ಟೇನಿ ಮನಸ್ಸಲ್ಲಿ ಏನಿತ್ತೆ ಮನಸ್ಸಲ್ಲಿ. ನೋಡಿ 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 ನೋಡಿ, ಇದೇ ಕೆಲಸ ಮಾಡೋದು. ಎಲ್ಲ ನಂದು ಬಟ್ಟೆಗಳು ಇಲ್ಲಿದೆ ನೋಡಿ. ಇದಿಷ್ಟು ಬಟ್ಟೆಗಳು ನಾನು ಆಫೀಸಿಗೆ ಮಾತ್ರ ಕೆಲವೊಂದು ಇಟ್ಕೊಂಡಿದ್ದೀನಿ ಅಷ್ಟೇ, because ನನಗದೊಂಥರ ಬೇಜಾರು. ಸೊ ನಾನು ರೆಡಿ ಆಗಿಬಿಟ್ಟು ಸಿಗುವೆ.
ಸೊ ಆಮೇಲೆ ನಾನು ರೆಡಿಯಾಗಿ ಆಫೀಸ್ ಕಡೆ ಹೊರಟೆ. ಆ್ಯಂಡ್ ನಾನು ಇವಾಗೆಲ್ಲ ಏನು ಮಾತಾಡಿದೆ ನನ್ನ ಮದುವೆ ಬಗ್ಗೆ, it's related to me only. And afternoon ಬಂದೆ, ನಮ್ಮಮ್ಮ ಆಲ್ರೆಡಿ ಮುದ್ದೆ ಮತ್ತು ಮಟನ್ ಸಾಂಬಾರು ತಿಂತಾ ಕೂತಿದ್ರು. ಆ್ಯಂಡ್ ಆಲ್ಸೋ ನಾನು ಈವ್ನಿಂಗ್ ಬಂದಾಯಿತು. ನಮ್ಮಕ್ಕ ನನಗೆ ಟೀ ಕೊಟ್ಟರು, ಬಿಸಿ ಬಿಸಿ ಟೀ. ನಂಗೆ ಒಂಥರ ರಿಲ್ಯಾಕ್ಸ್ ಅನ್ನಿಸ್ತು. ಆಮೇಲೆ ನಾನು ಬಂದಾಗ ನನಗೆ ಈ ಥರ ಯಾರಾದರೂ ಮಾಡಿಕೊಡೋರಿದ್ದರೆ ಹಾಂ, ನಾನು ನೆಕ್ಸ್ಟ್ ಲೆವೆಲಲ್ಲಿ ಇರ್ತಿದ್ದೆ. ಆಮೇಲೆ ನಮ್ಮಕ್ಕ ಮಾಡಿಕೊಟ್ರು. ಬಂದು ಟೀ ಕುಡಿದು ಸ್ವಲ್ಪ ಹೊತ್ತು ಹೊರಗಡೆ ಎಲ್ಲ ಓಡಾಡ್ಕೊಂಡು ಬಂದೆ. ಅಡುಗೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಾಯಿದ್ದೆ. ದಾಲ್ ಸಾಂಬಾರು ಮಾಡಿದೆ. ಆ್ಯಂಡ್ ನೈಟು ಊಟ ಎಲ್ಲ ಮಾಡಿ 12 ಓ ಕ್ಲಾಕ್ ಮೇಲೆ ನಾವು ಊಟ ಮಾಡಿದ್ದು. ಹಂಗೆ ಭಾವ ಜೊತೆ ಅಕ್ಕ ಯಾವುದೋ ಕಾಮಿಡಿ ವಿಡಿಯೋ ನೋಡ್ಕೊಂಡು ನಗ್ತಾ ಇದ್ವಿ. ಇದಾಗಿತ್ತು ನನ್ನ ವ್ಲಾಗ್. Thanks for watching.